Audio Jungle.
ಜಿಲ್ಲಾ ರಾಜ್ಯ ಸರ್ಕಾರಿ ನೌಕರರ ಗೃಹ ನಿರ್ಮಾಣ ಸಹಕಾರಿ ಸಂಘದ 2023-24ನೇ ಸಾಲಿನ ಸದಸ್ಯರ ವಾರ್ಷಿಕ ಮಹಾಸಭೆಯು 2024ರ ಸೆಪ್ಟೆಂಬರ್ 22ರಂದು ನಗರದ ಗುರುಭವನದಲ್ಲಿ ನಡೆಯಲಿದೆ ಎಂದು ಸಂಘದ ಅಧ್ಯಕ್ಷರಾದ ಡಾಕ್ಟರ್ ವಿ. ಶಿವೇಗೌಡ ತಿಳಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಶನಿವಾರ ಮಾತನಾಡಿ, ನಗರದ ಗುರುಭವನದಲ್ಲಿ ಸೆಪ್ಟೆಂಬರ್ 22ರ ಭಾನುವಾರದಂದು ಬೆಳಗ್ಗೆ 10 ಗಂಟೆಗೆ ಸರ್ವ ಸದಸ್ಯರ ಸಭೆ ನಡೆಯಲಿದೆ. ಈ ವೇಳೆ ಆಮದಿನ ಜಮಾ ಖರ್ಚನ್ನು ಮಂಡಿಸಲಾಗುವುದು. 2024-25ನೇ ಸಾಲಿನ ಅಂದಾಜು ಆಯವ್ಯಯಕ್ಕೆ ಅನುಮೋದನೆ ಪಡೆಯಲಾಗುತ್ತದೆ. ನಿವೃತ್ತ ನೌಕರರಿಗೆ ಸನ್ಮಾನ ಮಾಡಲಾಗುವುದು. ಇದಾದ ನಂತರ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡಿ ಗೌರವಿಸಲಾಗುವುದು ಎಂದರು. ಸಂಘದ ಸದಸ್ಯರಿಗೆ ಆಹ್ವಾನ ತಲುಪದಿದ್ದರೆ ನಮ್ಮ ಮಾಧ್ಯಮದ ಹೇಳಿಕೆಯನ್ನೇ ಆಹ್ವಾನ ಪತ್ರಿಕೆ ಎಂದುಕೊಂಡು ಭಾಗವಹಿಸುವಂತೆ ಮನವಿ ಮಾಡಿದರು. ನಾನು ಅಧ್ಯಕ್ಷನಾಗಿ ಚುನಾಯಿತನಾದ ನಂತರ ಇಂದಿನ ಆಡಳಿತ ಮಂಡಳಿಯವರು ಹಾಗೂ ನಿರ್ದೇಶಕರ ನಿರ್ಲಕ್ಷ್ಯದಿಂದ ಸಂಘಕ್ಕೆ ಆಗಿರುವ ಲೋಪದೋಷಗಳನ್ನು ಸರಿಪಡಿಸಲು ಹೆಚ್ಚಿನ ಪ್ರಾಮುಖ್ಯತೆ ನೀಡಿ ಅನ್ಯಾಯ ಸರಿಪಡಿಸಬೇಕಾಗಿದೆ. ಸೃಷ್ಟಿ ಗ್ರೂಪ್ ಬಿಲ್ಡರ್ಸ್ ಪರವಾಗಿ ಮಾಡಿಕೊಂಡಿರುವ ಕರಾರಿನಂತೆ ನಮ್ಮ ಸಂಘಕ್ಕೆ ಕಟ್ಟಡ ನಿರ್ಮಾಣ ಮಾಡಿಕೊಡಬೇಕು, ಆದರೆ ಇದುವರೆಗೂ ಮಾಡಿಕೊಟ್ಟಿರುವುದಿಲ್ಲ ಎಂದು ದೂರಿದರು. ಇದೇ ವೇಳೆ ದೊಡ್ಡಪುರ ಬಡಾವಣೆ ವಿಚಾರವಾಗಿ ಮಾತನಾಡಿ ಅಸಮಾಧಾನ ವ್ಯಕ್ತಪಡಿಸಿದರು.
ಬೇಕಾಗಿರುತ್ತೆ. ಜೊತೆಗೆ ಕೆಲವು ಬೈಲಾ ತಿದ್ದುಪಡಿ ಮಾಡಬೇಕಾಗಿರುತ್ತೆ. ಆದ್ದರಿಂದ ಎಲ್ಲ ಸದಸ್ಯರು ಕೂಡ ದಯಮಾಡಿ ಆಗಮಿಸಿ ತಮ್ಮ ಸಲಹೆ ಸಹಕಾರವನ್ನ ನೀಡಬೇಕು ಅಂತ ನಮ್ಮ ಸಂಘದ ಎಲ್ಲ ಸದಸ್ಯರುಗಳಲ್ಲಿ ನಾನು ನಮ್ರತೆಯಿಂದ ಕೋರ್ಕೊಳ್ತೇನೆ. Thank you. ಜೊತೆಗೆ ನಮ್ಮ ಮಾಜಿ ಅಧ್ಯಕ್ಷರು ಹಲವು ವಿಷಯಗಳನ್ನ ನಿಮ್ಮ ಮುಂದೆ ಇಡ್ಲಿಕ್ಕೆ ಇಚ್ಛೆ ಪಡ್ತಾರೆ. ಈ ಹಿಂದೆ ನಡೆದಿರ್ತಕ್ಕಂಥ ಹಲವಾರು ಸಂಘದ ವಿಷಯಗಳನ್ನ ಹೇಳ್ತಾರೆ.
ಎಲ್ರಿಗೂ ನಮಸ್ಕಾರ.
ಅಷ್ಟು ಸೈಟ್ಗಳನ್ನ ಇವರು ಅವ್ರು ಕೊಟ್ಟಿದ್ದಾರೆ, ಸೈಟು ಕೊಟ್ಟಿದ್ದಾರೆ, ರಿಜಿಸ್ಟರ್ ಆಗಿದೆ, ಅದ್ರದ್ದೇನು ಸಮಸ್ಯೆ ಇಲ್ಲ. ಇಲ್ಲಿ ಕೇವಲ ಸಮಸ್ಯೆ ಆಗಿರ್ತಕ್ಕಂಥದ್ದು ಸಂಘಕ್ಕೆ, ಸಂಘದ ಒಳಿತಿಗಾಗಿ ಏನು ಸರ್ವಿಸ್ ಚಾರ್ಜಸ್ ಅಂತ ಇತ್ತು 5 ರೂಪಾಯಿ ಚದರಡಿಗೆ, ಆ ಹಣವನ್ನ ಅವರು ಸಂದಾಯ ಮಾಡ್ಕೊಂಡಿದ್ದಾರೆ ನಮ್ಮ ಸದಸ್ಯರಿಂದಾನೆ. ಅದು ಸದಸ್ಯರು ಒಪ್ಪೇ ಅದನ್ನ ಮಾಡಿರೋದು. It's not secret ಆಗಿ ಏನ್ ಮಾಡಿರೋದಿಲ್ಲ. ಇದನ್ನ ಸಭೆಯಲ್ಲಿ ತೀರ್ಮಾನ ಮಾಡಿಸ್ದಂಗೆ ಮಾಡ್ದಂಗೆ ಅಲ್ಲಿ ಮಾಡಿ ಒಪ್ಪಂದ ಮಾಡ್ಕೊಂಡಾಗ ಹಣವನ್ನ ಸದಸ್ಯರಿಂದ ಅವ್ರು ಪಡ್ಕೊಂಡಿರ್ತಾರೆ. ಆದ್ರೆ ಆ ಹಣವನ್ನ ಸಂಘಕ್ಕೆ ಸಂದಾಯವನ್ನ ಮಾಡಿರೋದಿಲ್ಲ ಅವ್ರು. ಅದು ಹೌದು, ಕಟ್ಟಡ ವಿತ್ತು ನಿವೇಶನ, ಅದರಿಂದ ಎರಡು ಆಗ್ಬೇಕು. ನಿವೇಶನ ಜೊತೆ ಕಟ್ಟಡ ಕಟ್ಕೊಡ್ತೀನಿ ಅನ್ನೋದಕ್ಕೆ ಅಗ್ರಿಮೆಂಟ್ ಕಾಪಿ ಇದೆ, ನಮ್ಮ ಹತ್ರ ಕೊಡ್ತೇನೆ ಅದನ್ನ ಮುಂದಿನ ದಿನಗಳಲ್ಲಿ. ಜೊತೆಗೆ ಅದು 23 ಲಕ್ಷ ಚಿಲ್ಲರೆ ಏನಿದೆ ಆ ಹಣವನ್ನ ಸಂಘಕ್ಕೆ ಕಟ್ಕೊಡ್ಬೇಕು. ಅಲ್ಲ, ಹೆಚ್ಚುವರಿ ಅಂತ.
ಪತ್ರಿಕಾಗೋಷ್ಠಿಯಲ್ಲಿ ಸಂಘದ ಮಾಜಿ ಅಧ್ಯಕ್ಷ ರಂಗಸ್ವಾಮಿ, ಉಪಾಧ್ಯಕ್ಷ ಚಂದ್ರೇಗೌಡ, ಮಾಜಿ ಗೌರವಾಧ್ಯಕ್ಷ ನರಸಿಂಹಗೌಡ, ನಿರ್ದೇಶಕ ರವಿಕುಮಾರ್, ರಜನೀಶ್ ಇತರರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 Malenadu news, Hassan.